ಮೆಂಟಲ್ ಮಂಜ ಅಂತ ಯಾಕೆ ಇಟ್ಕೊಂಡ್ರಿ ಅಂತ ನಿಮ್ಮ ಲಿಮಿಟೇಷನ್ಸ್ ಏನಿದೆ ನಿಮ್ಮ ಕಷ್ಟ ಏನಿದೆ ಅದನ್ನ ಮೀರಿ ಮುಂದೆ ಹೋಗೋದು ಅಂತ ಮದುವೆ ಆಗಿದೆ ನಮ್ದು ಆರು ಮಕ್ಳಿದಾವಲ್ಲ ಅದನ್ನ ನೋಡ್ಕೊಳ್ಳೋದೇ ಒಂದು ಒಳ್ಳೆ ಐ ಟಿ ಕಂಪ್ನಿಗಳಲ್ಲೇ ಕೆಲಸ ಕೆಲಸ ಇತ್ತು ಎಲ್ಲ ಮಾಡ್ಬೋದಿತ್ತು ಆದರೆ ಹಿಂಗೆ ಶುರುವಾಯ್ತು ಆಯ್ತು ಬಟ್ ನಾನು ಫಸ್ಟ್ ಬೈಕ್ ತೊಗೊಂಡಿದ್ದು ಒಂದು ಫಸ್ಟ್ ಫೋರ್ ಮಂತ್ಸಲ್ಲೇ ಒಂದು ಮೂರು ನಾಲ್ಕು ನಾಲ್ಕು ಬಿದ್ದಿದ್ದೆ ನನ್ ಗಾಡಿ ನೋಡಿದ ತಕ್ಷಣನೇ ಅವ್ನ್ ಟೀ ಅಂಗಿ ಅವ್ನ್ ಕುತ್ಕೊಂಡ್ಬಿಟ್ಟು ಎಲ್ಲಿಂದ ಬಂದಿದ್ದೀನಿ ನೀನ್ ಏನ್ ಮಾಡ್ತಿದ್ಯಾ ಇಲ್ಲಿ ನೀವು ಬಿಹಾರಲ್ಲಿ ಹಿಂಗ್ ರಾತ್ರಿ ಎಲ್ಲ ಹೋಗಬೇಡಿ ಇಲ್ಲಿ ಜನ ತುಂಬಾ ಡೇಂಜರ್ ಇದ್ದಾರೆ ನಿಮ್ಗೆ ತುಂಬಾ ಸೇಫ್ಟಿ ಇಶ್ಯೂಸ್ ಆಗುತ್ತೆ ಆ ಚಿಕ್ಕ ರೋಡ್ ಅಲ್ಲಿ ಈ ಕಡೆ ಒಂದ್ ಐವತ್ತು ಜನ ಈ ಕಡೆ ಒಂದ್ ಐವತ್ ಜನ ನೋಡಿದ ತಕ್ಷಣ ಇನ್ನೂ ಭಯ ಆಯಿತು ನನಗೆ ಪೇನ್ ಇಲ್ಲೆಲ್ಲ ಊದ್ಕೊಂಡ್ಬಿಟ್ಟಿದೆ ದೊಡ್ಡದಾಗಿ ಡಾಕ್ಟರ್ ಸ್ಟೈಲ್ ನಿನ್ನೊಂದು ಸರ್ಜರಿ ಮಾಡಿಸಬೇಕು ಐ ಟಿ ನೆಂಪಿ ಡೇಟ್